ಚೂಚು ಮತ್ತು ಗೆಳೆಯರ ಕತೆಗಳು.
ಅವತ್ತು ಭಾನುವಾರ. ಚೂಚು ಶಾಲೆ ಮುಚ್ಚಿತ್ತು. ಅದಕ್ಕೆ ಅವಳಿಗೆ ತುಂಬಾ ಬೇಜಾರಾಗ್ತಾ ಇತ್ತು.
ಬೇಜಾರಾಗ್ತಿದೆ ನಂಗೆ, ತುಂಬಾ ಬೇಜಾರಾಗ್ತಿದೆ. ಹಾ, ಸ್ಕೂಲ್ ಯಾಕಾದ್ರೂ ರಜಾ ಕೊಟ್ರೋ ಇವತ್ತು?
ಹ್ಮ್
ಚೂಚೂಗೆ ಬೇಜಾರಾಗಿದ್ ನೋಡಿ ಅವ್ರಮ್ಮ ಅವಳಿಗೆ ಖುಷಿ ಕೊಡೋಂತ ಬೇರೆ ಬೇರೆ ಆಟಗಳನ್ನ ತೋರ್ಸೋಣ ಅಂತ ಅನ್ಕೊಂಡ್ರು.
ನಡಿ ಚೂಚು, ನಾನಿವತ್ತು ನಿನ್ ಬೇಜಾರ್ ಕಳಿಯೋ ಹಾಗೆ ಕೆಲವು ಹೊಸ ಆಟಗಳನ್ನ ತೋರಿಸ್ತೀನಿ.
ಆಯ್ತು ಅಮ್ಮ.
ಮೊದ್ಲು ಚೂಚುಗೆ ಅವ್ರಮ್ಮ ಕುಂಟೆಬಿಲ್ಲೆ ಆಟ ಹೇಳ್ಕೊಟ್ರು. ಆ ಆಟ ಚೂಚುಗೆ ತುಂಬಾ ಖುಷಿ ಕೊಡ್ತು.
<laughs>
ಆಮೇಲೆ ಅವ್ರಿಬ್ರು ಸೇರಿ ರನ್ನಿಂಗ್ ರೇಸ್ ಆಡಿದ್ರು.
Ready, set, go!
ಗೋ!
ಚೂಚು ಮತ್ತೆ ಅಮ್ಮ ಆಮೇಲೆ ಉಯ್ಯಾಲೆಲಿ ಜೀಕಾಡಿದ್ರು, ಹೂಪ್ ಡ್ಯಾನ್ಸ್ ಮಾಡಿದ್ರು, ಜೊತೆಗೆ ಸ್ಕಿಪ್ಪಿಂಗ್ ಆಡಿ ಖುಷಿ ಪಟ್ರು. ಕೊನೆಗೆ ಅಮ್ಮ ಚೂಚುನ ಸುತ್ತಾಡಕ್ಕೆ ಕರ್ಕೊಂಡ್ ಹೋಗೋಣ ಅನ್ಕೊಂಡ್ರು.
ನಡಿ ಚೂಚು, ನಾವಿವಾಗ ನೇಚರ್ ವಾಕಿಗೆ ಹೋಗೋಣ.
ಹಾ, ನೇಚರ್ ವಾಕಾ?
ಹೌದು, ನಾವು ನಡೀತಾ ನಡೀತಾ ನಮ್ ಸುತ್ತಮುತ್ತ ಇರೋ ಸೌಂದರ್ಯನ ನೋಡಿ ಖುಷಿ ಪಡೋಣ. ಆಮೇಲೆ ಒಂದಿಷ್ಟು ಪಕ್ಷಿಗಳನ್ನು ನೋಡೋಣ.
ಇದು ನಂಗೆ ತುಂಬಾ ಖುಷಿ ಕೊಡುತ್ತೆ ಅಮ್ಮ. ಡೋರತಿ ಮಿಸ್ ಹೊಸ ಪಕ್ಷಿಗಳನ್ನ ನೋಡೋದು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳಿದ್ರು. ಯಾವಾಗ ಪಕ್ಷಿಗಳನ್ನ ನೋಡ್ತೇನೋ ಅನ್ಸ್ತಿದೆ.
ಚೂಚು ಮತ್ತೆ ಅವರಮ್ಮ ಹತ್ತಿರದ ಕಾಡಿಗ್ ಹೋದ್ರು.
ಅವರು ಮೊದ್ಲು ಲೇಡಿ ಬಗ್ಸ್ ನೋಡಿದ್ರು.
ಈ ಹುಳುಗಳನ್ ನೋಡು ಚೂಚು. ಈ ಕಪ್ಪು ಚುಕ್ಕೆಗಳಿರೋ ಕೆಂಪು ರೆಕ್ಕೆ ಎಷ್ಟ್ ಚೆನ್ನಾಗಿದೆ ಅಲ್ವಾ? ಇವನ್ನ ಲೇಡಿ ಬಗ್ಸ್ ಅಂತಾರೆ.
Lady bugs.
ಆಮೇಲೆ ಚೂಚುಗೆ ಅಮ್ಮ ಕೆಲವು ಪಕ್ಷಿಗಳನ್ನ ತೋರ್ಸಿದ್ರು.
ಈ ಹಕ್ಕಿ ನೋಡಿದ್ಯಾ ಚೂಚು? ಈ ಪಕ್ಷಿನ ಮರ ಕುಟುಕ ಅಂತಾರೆ. ಇದು ಮರನ ಕುಟ್ಟಿ ಹುಳ ಹಿಡಿಯತ್ತೆ.
ಹಾ?
ಆಮೇಲೆ ಅವರಿಬ್ರು ಇನ್ನೂ ಕೆಲವು ಪಕ್ಷಿಗಳನ್ನ ನೋಡಿದ್ರು.
ಅಲ್ ನೋಡು, ಈ ಪಕ್ಷಿ ಹೆಸರು ಬ್ಲೂ ಜೇ ಅಂತ. ಅದ್ರ ರೆಕ್ಕೆ ನೋಡು, ಎಷ್ಟೊಂದ್ ಮುದ್ದಾಗಿವೆ. ಆ ಹಕ್ಕಿ ಹೆಸರು ಬಾಲ್ಡ್ ಈಗಲ್. ಅದಕ್ಕೆ ಅಚ್ಚು ಬಿಳಿ ತಲೆ ಇದೆ ನೋಡು. ಇಲ್ ನೋಡು, ಇದ್ರ ಹೆಸರು ಕಾಡು ಪಾರಿವಾಳ. ಮತ್ತೆ ಅಲ್ಲಿ ಆ ಹಕ್ಕಿ ನೋಡು, ಅದೇ ಕೆಂಪು ಕಾರ್ಡಿನಾಲ್.
ಓ, ಈ ಪಕ್ಷಿಗಳೆಲ್ಲ ಇಷ್ಟ ಆದ್ವು. ಅವು ತುಂಬಾ ಮುದ್ದಾಗಿದ್ದಾವೆ.
ತಕ್ಷಣ ಚೂಚುಗೆ ಯಾವುದೋ ವಿಚಿತ್ರವಾದ ಸದ್ದು ಕೇಳಿಸ್ತು.
ಆ, ಏನಾ ಸದ್ದು?
ಆ ಶಬ್ದನ ನಾವು ಕ್ವಾಕಿಂಗ್ ಅಂತೀವಿ ಚೂಚು. ನಡಿ, ಆ ಸದ್ ಯಾರ್ ಮಾಡ್ತಿರೋದು ನೋಡೋಣ.
ಅಮ್ಮ ಚೂಚುನ ಕೊಳದ ಹತ್ರ ಕರ್ಕೊಂಡ್ ಹೋದ್ರು. ಅಲ್ಲೊಂದು ಹಕ್ಕಿ ಖುಷ್ ಖುಷಿಯಾಗಿ ಈಜಾಡ್ತಿತ್ತು. ಅದು ಚೂಚುನ ನೋಡಿ ನಗ್ತು.
ಇದನ್ನ ನಾವು ಮ್ಯಾಲರ್ಡ್ ಡಕ್ ಅಂತ ಕರಿತೀವಿ.
ಹಲೋ ಮಲ ಡಕ್, ನಿನ್ ನೋಡಿ ಖುಷಿ ಆಯ್ತು.
ಚೂಚು ಮತ್ತೆ ಅಮ್ಮ ಮಲಾಡ್ ಡಕ್ನ ನೋಡಿ ಖುಷಿ ಪಟ್ರು. ಅದು ಬಳ್ಕಾಡ್ತಾ ನಡೆಯೋದನ್ನ, ಕೊಳದಲ್ಲಿ ಈಜೋದನ್ನ, ರೆಕ್ಕೆ ಬಿಚ್ಚಿ ಹಾರೋದನ್ನ ನೋಡಿದ್ರು.
ಆಮೇಲೆ ಚೂಚು ಮತ್ತೆ ಅಮ್ಮ ಕೊಳದ ಹತ್ರನೇ ಊಟ ಮಾಡಿದ್ರು. ಮ್ಯಾಲರ್ಡ್ ಡಕ್ ಅಲ್ಲಿಗ್ ಬಂದು ಅವ್ರ್ ಕೊಟ್ಟ ಕಾಳನ್ನ ತಿಂತು. ಅಮ್ಮ ಚೂಚು ಜೊತೆ ಮ್ಯಾಲರ್ಡ್ ಡಕ್ದು ಒಂದು ಫೋಟೋ ತಗೊಂಡ್ರು.
ಹೇ,
ಅಷ್ಟ್ರಲ್ಲೇ ಮನೆಗ್ ಹೋಗೋ ಸಮಯ ಬಂದಿತ್ತು.
Good bye mallard duck, good bye ಕೆಂಪು ಕಾರ್ಡಿನಲ್, ಕಾಡ್ ಪಾರಿವಾಳ, bald eagle, good bye blue jay ಮತ್ತೆ ಮರಕುಟುಕ, ಗುಡ್ ಬೈ ಲೇಡಿ ಬಗ್ಸ್. ಹೋಗ್ ಬರ್ತೀನಿ.
ಮನೆಗೆ ವಾಪಸ್ ಹೋಗುವಾಗ ಇದನ್ನೆಲ್ಲ ತೋರ್ಸಿದ್ದಕ್ಕೆ ಅಮ್ಮಂಗೆ ಚೂಚು thanks ಹೇಳಿದ್ಲು.
Thank you ಅಮ್ಮ, ನನಗಿವತ್ತು ತುಂಬಾ ಮಜಾ ಬಂತು. ಕಾಡಲ್ಲಿ ಹಕ್ಕಿಗಳನ್ನೆಲ್ಲ ನೋಡಿದ್ದು, ಹೊಸ ಆಟ ಆಡಿದ್ದು ಖುಷಿ ಕೊಡ್ತು. ಇನ್ಮೇಲ್ ನಂಗೆ ಯಾವತ್ತೂ ಬೇಜಾರಾಗಲ್ಲ. ಯಾಕಂದ್ರೆ ನಾನು ಬೇರೆ ಬೇರೆ ರೀತಿಲಿ ಖುಷಿ ಪಡೋದ್ ಹೇಗೆ ಅಂತ ನೀನ್ ಕಲ್ಸ್ಕೊಟ್ಟಿದ್ದೀಯ.
ಅವತ್ತಿನಿಂದ ಚೂಚು ರಜಾ ಯಾವಾಗ್ ಬರುತ್ತೆ ಅಂತ ಕಾಯ್ತಾ ಇದ್ಲು. ಯಾಕಂದ್ರೆ ರಜಾ ಬಂದಾಗ ಹೊಸ ಹೊಸ ಆಟ ಆಡಿ ಮಜಾ ಮಾಡ್ಬೋದು ಅಂತ ಅವಳಿಗೆ ಗೊತ್ತಾಗಿತ್ತು.
ಚೂಚು ಒಳ್ಳೆ ಮನ್ಸಿನ ಹುಡುಗಿ. ಅವಳು ಬಹಳ ಹೃದಯವಂತೆ. ಅವಳು ಎಲ್ಲರಿಗೂ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ಲು. ಒಂದಿನ ತುಂಬಾ ಬಿಸ್ಲಿದ್ದಾಗ ಚೂಚುಗೆ ಸುಸ್ತಾದ ಒಂದು ಹಕ್ಕಿ ಕಾಣಿಸ್ತು. ಅವಳು ತಕ್ಷಣ ಹಕ್ಕಿಗೆ ತಣ್ಣಗಿದ್ದ ನೀರನ್ನ ಕೊಟ್ಲು.
ಹಕ್ಕಿ ಮರಿ, ನಿಂಗ್ ಬಾಯಾರಿಕೆ ಆಗ್ತಾ ಇದ್ಯಾ? ನೀನು ಈ ನೀರ್ ಕುಡಿ, ನಿನ್ ಸುಸ್ತೆಲ್ಲ ಹೋಗತ್ತೆ.
ಚೂಚುಗೆ ಒಂದು ನಾಯಿ ಮರಿ ಕಾಣಿಸ್ತು. ಅದ್ರ ಕಾಲ್ಗೆ ಗಾಯ ಮಾಡ್ಕೊಂಡಿತ್ತು. ಅವಳು ತಕ್ಷಣ ಅದ್ರ ಕಾಲ್ ಸುತ್ತ ಬ್ಯಾಂಡೇಜ್ ಹಾಕಿದ್ಲು. ಅದ್ರಿಂದ ನಾಯಿ ಮರಿ ಹುಷಾರಾಯ್ತು.
ನಿಂಗೀಗ ನೋವು ಕಡ್ಮೆಯಾಗಿ ಆರಾಮಾಗಿದೆ ಅಲ್ವಾ? ಈ ಬ್ಯಾಂಡೇಜಿಂದ ಗಾಯ ವಾಸಿಯಾಗತ್ತೆ.
ಚೂಚುಗೆ ಆಮೇಲೆ ಸೈಕಲ್ ಓಡಿಸ್ತಿದ್ದ ಪುಟ್ಟ ಹುಡುಗ ಕಾಣಿಸ್ದ. ಅವನು ಇನ್ನೇನು ಬೀಳೋದ್ರಲ್ಲಿದ್ದ. ಆದ್ರೆ ಚೂಚು ಜೋರಾಗ್ ಓಡ್ ಹೋಗಿ ಅವನ್ ಸೈಕಲ್ನ ಹಿಡ್ದು ನಿಲ್ಸಿದ್ಲು.
ಹುಷಾರಾಗ್ ಹೋಗು ಗೆಳೆಯ, ನಿಧಾನವಾಗಿ ಓಡ್ಸು, ಖುಷಿಯಿಂದ ಸೈಕಲ್ ಹೊಡಿ.
Thank you Chuchu.
ಚೂಚುಗೆ ಆಮೇಲೆ ಒಂದು ಅಜ್ಜಿ ತರ್ಕಾರಿ ಬುಟ್ಟಿ ಬಿದ್ದಿದ್ದು ಕಾಣಿಸ್ತು. ಎಲ್ಲ ತರ್ಕಾರಿನೂ ಹರಡ್ ಹೋಗಿತ್ತು. ಚೂಚು ಓಡ್ ಹೋಗಿ ಪ್ರತಿ ತರ್ಕಾರಿನೂ ಬುಟ್ಟಿ ಒಳಗೆ ತುಂಬಿಸ್ಕೊಟ್ಲು. ಚೂಚು ಮಾಡಿದ ಸಹಾಯ ನೋಡಿ ಅಜ್ಜಿಗೆ ಬಹಳನೇ ಖುಷಿಯಾಯ್ತು.
ಎಲ್ಲ ತರಕಾರಿನೂ ಈ ಬುಟ್ಟಿಗೆ ತುಂಬಿದ್ದೀನಿ.
Thank you ಕಣೆ ಪುಟ್ಟಿ. ನೀನ್ ನಿಜವಾಗ್ಲೂ ತುಂಬಾನೇ ದೊಡ್ಡ ಮನ್ಸಿರೋ ಹುಡುಗಿ. ಇವತ್ ನಿನ್ಗೆ ತುಂಬಾ ತುಂಬಾ ಒಳ್ಳೇದೇ ಆಗುತ್ತೆ. ನನಗ್ ನಂಬಿಕೆ ಇದೆ ನಿನ್ ಎಲ್ಲ ಆಸೆನೂ ನೆರವೇರುತ್ತೆ ಅಂತ.
Thank you.
ಆ ದಿನ ತುಂಬಾನೇ ಬಿಸ್ಲಿತ್ತು. ಚೂಚುಗೆ ತುಂಬಾನೇ ಸುಸ್ತಾಗ್ತಿತ್ತು. ಅವಳು ಮರದ ಕೆಳಗೆ ಕೂತ್ಕೊಂಡು ಮೋಡ ತುಂಬಿದ ಆಕಾಶದ ಕಡೆ ನೋಡಿದ್ಲು.
ಮೋಡಗಳೆಷ್ಟು ಸುಂದರವಾಗಿವೆ. ಇವತ್ ಸ್ವಲ್ಪ ಮಳೆ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ. ಚಿಟಪಟ ಅಂತ ಬೀಳೋ ಮಳೆ ಹನಿನ ನೋಡೋದೇ ಚಂದ. ಮಳೆ ಬಂದ್ರೆ ಆಕಾಶದಲ್ಲಿ ನಮ್ಗೆ ಬಣ್ಣ ಬಣ್ಣದ ಮಳೆ ಬೆಲ್ ನೋಡಕ್ ಸಿಗತ್ತೆ.
ಚೂಚು ಹಾಗೆ ಅನ್ಕೋತಿದ್ದ ಹಾಗೆ ಮಳೆ ಬೀಳೋಕೆ ಶುರು ಆಗೇ ಬಿಡ್ತು. ಚೂಚು ಇದ್ರಿಂದ ತುಂಬಾ ಖುಷಿ ಪಟ್ಲು.
ಹೇ ಹೇ, ಮಳೆ ಬಂತು. ಮೋಡಗಳಿಗೇನಾದ್ರೂ ಕಿವಿ ಇದ್ಯಾ? ನನ್ನ ಆಸೆ ಎಲ್ಲ ನಿಜ ಆಗ್ತಿದ್ಯಾ?
ಚೂಚು ಆಸೆಯಿಂದ ಕೇಳಿದ ಹಾಗೆ ತುಂಬಾ ಚೆನ್ನಾಗಿ ಮಳೆ ಬಂತು. ಆಮೇಲೆ ಸುಂದರವಾದ ಬಣ್ಣ ತುಂಬಿದ ಕಾಮನ್ ಬಿಲ್ಲು ಆಕಾಶ ತುಂಬಾ ಕಾಣಿಸ್ತು.
ಓ, ಆ ಮಳೆ ಬೆಲನ್ ನೋಡು, ಎಷ್ಟು ಚೆನ್ನಾಗಿದೆ.
ಚೂಚೂಗೆ ತುಂಬಾನೇ ಖುಷಿಯಾಯ್ತು. ಅವಳು ಇಷ್ಟಪಟ್ಟಿದ್ದು ನನ್ಸಾಗಿತ್ತು. ಚೂಚು ಒಳ್ಳೆತನಕ್ಕೆ ಬಹುಮಾನ ಸಿಕ್ಕಿತ್ತು.